ಗುಡುಗು ಸಿಡಿಲಿನಂತೆ ಆರ್ಭಟಿಸುತ್ತಿರುವ ಈ ಜಯರಾಜ್ ಊರಿಗೆ ಕಾಲಿಟ್ಟರೆ ಸಾಕು, ಹೊಸು ಗೂಸಿನಲ್ಲಿ ಹುಟ್ಟುತ್ತದೆ ನಡುಕ, ಹುಡುಗಿಯರಲ್ಲಿ ಆಗತ್ತದೆ ಪುಳಕ, ಗರಿತೆಯರಿಗೆ ಅಂಟುತ್ತದೆ ಮಕ್ಕಳಕ. ನೋಡಗರ ಕಣ್ಣು ಎರಡಿದ್ದರೂ ನೋಟ ಮಾತ್ರ ಒಂದೇ. ನಾ ನಿರ್ಮಿಸಿದ ಈ ಕಪಟ ಸಾಮ್ರಾಜ್ಯದಲ್ಲಿ ಬಡಬಿಗರಿಗಳು ನಾನು ಹೇಳಿದಂಗೆ ಕೇಳಿದರೆ ಮಜ, ಇಲ್ಲದಿದ್ದರೆ ಈ ಲೋಕದಿಂದಲೇ ವಾಜ. ಅಂದಾಗ ಈ ಜಯರಾಜನ ಹೆಸರನ್ನ ಕೇಳಿದರೆ ಎದುರಾಳಿಗಳ ನರನಾಡಿಗಳಲ್ಲಿ ಹರಿಯುವ ರಕ್ತ ಕೂಡ ಹೆಪ್ಪುಗಟ್ಟುತ್ತದೆ. ಅಂಥದರಲ್ಲಿ ನಾನು ಕಟ್ಟುತ್ತಿರುವ ಫ್ಯಾಕ್ಟರಿಗೆ ಅಡ್ಡವಾಗಿ ನಿಂತಿರುವನಲ್ಲ ಆ ಗುರುಲಿಂಗನ ತಮ್ಮ ಅರ್ಜುನ.
ಲೇ ಅರ್ಜುನ, ತಂಗಾಳಿಯಾಗಿ ನಿನ್ನ ತಮ್ಮನ ಗೆಳೆತನ ಬೆಳೆಸಿ ಬಿರುಗಾಳಿಯಾಗಿ ನಿನ್ನ ಮನೆ ಒಕ್ಕು ಸೊಂಟರ ಗಾಳಿಯಲ್ಲಿ ನಿನ್ನ 3 ಎಕರೆ ಜಮೀನನ್ನು ತೂರದಿದ್ದರೆ ಮೇರೆ ರಾಮ್ ಈ ಜಯರಾಜ. ಕುಲಕರ್ಣಿ, ಏ ಕುಲಕರ್ಣಿ, ಏನಾಯ್ತು? ತೀರನಂತ ಬಂದು ಮಾತನಾಡಿ ನಮ್ಮ ಹೋಳುಗಳನ್ನ ಎದುರಿಸಿ ಹೋದನಂತಲ್ಲ ಆ ಬಂಡ ಬಡ್ಡೆ ಮಗ ಅರ್ಜುನ ಎಲ್ಲವ್ರ?
ಸಾವುಕಾರ, ಈ ಕಾಡಿಗೆ ಸಿಂಹರಾಜನ ನಿಮ್ಮ ಸಿಂಹ ಗರ್ಜೆ ನೋಡಿ ಬೆಚ್ಚಿ ಬಿದ್ದಿರ್ಬೇಕು ಅಂತೀನಿ. ಏಕಚಿತ್ತ ಒಬ್ಬ ಬಡಕುನ್ನಿಯಿಂದ ನಿಮಗೆ ಸವಾಲನ? ಹೊಸಿಗೆ ಹಾಕಿರ ಐತ್ ನೋಡ್ರಿ ಸಾವುಕಾರ, ಹೊಸಿಗೆ ಹಾಕಿರ ಐತವನ.
ಕುಲಕರ್ಣಿ, ಒಸಗಿ ಹಾಕುವಕ್ಕೆ ಮುಂಚೆ ಅರ್ಜುನನಿಗೆ ಚಿತ್ರಹಿಂಸೆ ಕೊಟ್ಟ ಕೊಲ್ಲಬೇಕು ಅಂದಾಗ ಈ ಜಯರಾಜ್ ಎಂತ ಇದ್ದ ಸರ್ಪ ಅನ್ನೋದು ಗೊತ್ತಾಗಬೇಕು. ಇದನ್ನ ನೋಡಿದ ಊರಿನ ಜನ ಭಯ ಭಯ ಪಡಬೇಕು. ಒಂದು ಮೇಲೆ ನಮ್ಮ ತಂಟಿಗೆ ಯಾರು ಬರದಲ್ಲ ಗೊತ್ತಾ?
ಸಾವುಕಾರ, ತಂಟಿಗೆ ಬರೋದೇನ್ರಿ? ಹಮ್ಮಿ ಗಂಡ ಹಮ್ಮಿಯರಂದ್ರ ಹೆಮ್ಮಿ ಕೊಟ್ಟಿಗೆ ನಿಂತಿದ್ದ ಆಗ ಇದೆ ಅರ್ಜುನ ಕತೆ. ಸೊಕ್ಕಿದ್ದವನಿಗೆ ಹಿರಿಯರು ಒಂದು ಮಾತನ್ನು ಹೇಳಿದ್ದಾರೆ, ನೆಣ ಹೆಚ್ಚಾದ ಮನುಷ್ಯ ಹಗ್ಗ ಬಿಚ್ಚದ ಎಮ್ಮಿ ಹೆಚ್ಚು ದಿನ ಬದುಕುದಿಲ್ಲ ಅಂತ. ಎಂಥವ್ರು ನೋಡಿ ಹೇಳಿರ್ಬೇಕು ಸಾವುಕಾರ.
ಕುಲಕರ್ಣಿ, ನೊಣ ಎಚ್ಚಾದ ಮಾತ್ರಕ್ಕೆ ಈ ಊರಲ್ಲೇ ನನ್ನದ ರಾಜ್ಯಭಾರವನ್ನು ಮಾಡಲು ಬಂದರೆ ಮತ್ತು ತುಂಬಿದ ನನ್ನ ಬಂದಿಕಿನ ಗುಂಡಿನಿಂದ ಸದ್ದಿಲ್ಲದ ಯಮಲೋಕಕ್ಕೆ ಕಳಿಸಿಕೊಡ್ತಾನ ಈ ಜಯರಾಜ.
ಜಯರಾಜ್, ಮದ್ದು ತುಂಬಿದ ಬಂದೂಕಿನಿಂದ ಸದ್ದಿಲ್ಲದ ಯಮಲೋಕಕ್ಕೆ ಕಳಿಸಲು ಇದನ್ನೇನು ಆದರದ ಪಿಂಡವನ್ನು ತಿಳಿದುಕೊಂಡಿರಲೇ ಬಚ್ಚ. ಇದು ಇದು ಕನ್ನಡ ನಾಡಿನ ಹೆಮ್ಮೆಯ ಪತಿವ್ರತಿ ಪಿಂಡದಲ್ಲಿ ಜನಿಸಿದ ಗಟ್ಟಿ ಪಿಂಡವಿದು. ಅಂದಾಗ ನಿನ್ನಂತ ಮದ್ದು ತುಂಬಿದ ಬಂದೂಕಿನಿಂದ ಬರುವ ಗುಂಡಿಗೆಗೆ ಬಗ್ಗುವ ಗುಂಡಿಗೆ ಅಲ್ಲಲೇ ಇದು. ನಿನ್ನಂತ 100 ಜನ ಬಂದೂಕಿನಿಂದ ಬಂದರು ಅವರ ಎದೆ ಗುಂಡಿಗೆಯನ್ನೇ ಬಗೆದು ಬಿಸಿ ನೆತ್ತರವನ್ನು ಕುಡಿಯುವ ಗಂಡುಗಲಿಗಳ ಗಂಡ, ಗಟ್ಟಿ ಗುಂಡಿಗಿರುವ ಅರ್ಜುನ ಇವರು. ಹುಷಾರ್
ಲೇ ಅರ್ಜುನ, ಮಿಂಚು ಮಿಂಚಿನಂತೆ ಮರೆಯುವಾಗ ಒಂದೇ ಸೊಕ್ಕಿನಿಂದ ಹೊರಪಡೆದ ಮಾತುಗಳ ನಾಡಿ ಅಡಿಪಾಯದಲ್ಲಿ ಸಿಕ್ಕಾಕಿಕೊಂಡು ಸಾಯಬೇಡ. ಇದು ಶ್ರೀಮಂತನ ಸೌಕಾರನ ಮನೆ. ಸಮಾಧಾನಾಗಿ ಮಾತನಾಡೋದನ್ನು ಕಲ್ತಿಕೋ, ಇಲ್ಲದಿದ್ದರೆ ಈ ಮನೆ ನಡಗಂಬಕ ಕಟ್ಟಿ ನಿನ್ನ ಮೈ ಚರ್ಮ ಸುಲಿಬೇಕಾಗ್ತೈತಿ. ಎಚ್ಚರ
ಎಚ್ಚರ ಜಯರಾಜ್. ಮೈ ಚರ್ಮ ಸುಲಿಯಲು ಇದನ್ನು ನಿನ್ನ ಮನೆಯಲ್ಲಿ ಸಾಕಿದ ಕುರಿಮರಿ ಎಂದುಕೊಂಡಿರುವೆಯ? ಹೇ ಸಿಂಹ, ಕೆರಳಿದ ಸಿಂಹ, ನಿನ್ನಂತ ಮದ ತುಂಬಿದ ಮದ್ದಾನಿಗಳನ್ನ ಬೆನ್ನಟ್ಟಿ ಬೇಟೆಯಾಡಿ ಹಸಿ ಮಾಂಸವನ್ನು ಹರಿದು ತಿನ್ನುವ ಹಸಿದ ಹೆಬ್ಬುಲಿ.
ಹೊಸಿದ ಹೆಬ್ಬುಲಿ ಎಂದು ಕಂಪನಿನಿಂದ ಮಾತನಾಡಿದರೆ ಸದ್ದಿಲ್ಲದ ಯಮಲೋಕಕ್ಕೆ ಕಳಿಸಿಕೊಡ್ತಾನೆ ಈ ಜಯರಾಜ್. ಹುಷಾರ್.
ಅಲ್ಲೋ ತಮ್ಮ ಅರ್ಜುನ, ಅಬ್ಬರಿಸಿ ಒಯ್ದಿದ್ದು ಮಳೆಯಲ್ಲಂತ, ಗಬ್ಬಾಗಿದ್ದು ದನವಲ್ವಂತ. ಅದಕ್ಕ ಈಗ ಏನೈತೆ ಅಂತ ಹೇಳಪ್ಪ, ವಿಚಾರ ಮಾಡೋಣ ಏನಂತೆ.
ಲೇ ಕುಲಕರ್ಣಿ, ಅಂಗೈಯಲ್ಲಿರೋ ಉಣ್ಣಿಗೆ ಕನ್ನಡಿ ಬೇಕೇನಲೇ? ಜನರಿದ್ದಾಗ ನರಿಯಂತೆ ಮಾತನಾಡಿ, ಜನರಿಲ್ಲದಾಗ ನಾಯಿ ಅಂತ ಬಗಳುವ ನಾಯಿ ನೀನು. ಏನು ಗೊತ್ತಿಲ್ಲ ತರ ನಾಟಕ ಮಾಡ್ತಾ ಇದೀಯಾ ನೀನು ಮತ್ತು ನಿಮ್ಮ ಸಾಹುಕಾರ. ಮತ್ತೊಬ್ಬರ ಹೊಲದಲ್ಲಿ ಬೇಲಿಯ ಕಲಿಕೆ ಹೊರಟಿರುವೆಯಲ್ಲ, ನಾಚಿಕೆ ಆಗುವುದಿಲ್ಲವೇ ನಿಮ್ಮ ಹೇಸಿ ಜನ್ಮಕ್ಕೆ?
ಲೇ ಅರ್ಜುನ, ಅಂದೇ ನಿನ್ನ ಅಣ್ಣನಿಗೆ ಹೇಳಿದ್ದನಲ್ಲ, ನಿಮ್ಮ ಹೊಲಕ್ಕೆ 7ರಷ್ಟು ಹಣ ಕೊಟ್ಟು ಖರೀದಿಸ್ತೀನಿ ಅಂತ. ಅಂದಾಗ ಸಾವಿರಾರು ಜನರಿಗೆ ಉದ್ಯೋಗ ಕೊಡುವ ನನ್ನ ಫ್ಯಾಕ್ಟ್ರಿ ಏಪ್ರಿಲ್ ನಿನ್ನ 3 ಎಕರೆ ಜಮೀನಿನಿಂದ ಬಂದಾಗಬೇಕೆ? ಏಯ್ ನೆವರ್, ಅದು ಎಂದಿಗೂ ಸಾಧ್ಯವಿಲ್ಲ ಮಗನೇ.
ಏನಂದೆ? ಹಾಫ್ ಟ್ರಾಲ್ 3 ಎಕರೆ. ಜಯರಾಜ್, ಒಂದು ಬೃಹತ್ ಬಂಡೆಗಳನ್ನು ಅಲುಗಾಡಿಸಲು ಬೇಕಾಗಿರುವುದು ಒಂದು ಸಣ್ಣ ಕಲ್ಲು ಮಾತ್ರ. ಅದಕ್ಕೆ ಬಲ್ಲವರು ಹೇಳಿದ್ದಾರೆ, ಸೊನ್ನೆಗೆ ಸಾವಿರ ಆನೆ ಬಲ ಅಂತ. ಅಷ್ಟೇ ಏಕೋ, ನೀ ಕಟ್ಟುತ್ತಿರುವ 300 ಎಕರೆ ಫ್ಯಾಕ್ಟ್ರಿಗೆ ಬೇಕಾಗಿರೋದು ಈ ಅನ್ನದಾತನ 3 ಎಕರೆ ಜಮೀನದು ಮಾತ್ರ ಮರೆಯಬೇಡ. ಹೇ
ಲೇ ಅರ್ಜುನ, ಅದನ್ನು ಅರಿತೆ ತಾನೇ ನಾನು ಬೇಲಿ ಹಾಕ್ಸಿರುವುದು. ನೋಡು ಅರ್ಜುನ, ಇನ್ನ ಕಾಲ ಮಿಂಚಿಲ್ಲ. ಕೇಳು, ನಿನಗೆ ಹಣ ಎಷ್ಟು ಬೇಕು ಕೇಳು, ಕೊಡುತ್ತೀನಿ. ಆದ್ರೆ ಕೊಡುವುದಿಲ್ಲ ಅಂತ ಮಾತ್ರ ಹೇಳ. ಯಾಕಂದರೆ ಬಿಡುವ ಮಗನಲ್ಲಲೇ ನಾನು.
ಸಾವುಕಾರ, ಅಮ್ಮಿನಿಂದ ಬ್ರಹ್ಮ ಕೆಟ್ಟ, ಪಂತ ಮಾಡಿ ಪಾಂಡವರು ಕೆಟ್ಟ. ಇನ್ನು ನೀನ್ಯಾವ ಲೆಕ್ಕ ನಮಗೆ? ಈ ನಿನ್ನ ಸೊಕ್ಕಿನ ಮಾತಿನಿಂದ ಸರ್ವನಾಶವಾಗ್ತೀಯ ನೋಡು.
ಅಲ್ಲೋ ತಮ್ಮ ಅರ್ಜುನ, ಅಬ್ಬರಿಸಿ ಒಯ್ದಿದ್ದು ಮಳೆ. ಅಲ್ಲೋ ತಮ್ಮ, ನಿನ್ನ ಜೊತೆ ಜಿದ್ದ ಕಟ್ಟಿ ಗೆದ್ದು ತೋರ್ಸ್ಲಿಕ್ಕೆ ನಾವೇನಿಲ್ಲೇನು ಕುಸ್ತಿ ಪಂದ್ಯ ಇಟ್ಟಿವ? ಇಲ್ಲ, ಸಮಾಧಾನ ಕುಂತು ಬಗೆಹರಿಸ್ಕೊಳ್ಳೋಣ. ಏನಂತೆ?
ಕುಲಕರ್ಣಿ, ಬಗೆಹರಿಸಿಕೊಳ್ಳುವಂತ ಕೆಲಸ ಮಾಡಬೇಕಾಗಿದ್ದು ನೀನು ಮತ್ತು ನಿಮ್ಮ ಸಾಹುಕಾರ. ಮೊದಲು ನೀವೇ ಒಂದು ತೀರ್ಮಾನಕ್ಕೆ ಬನ್ನಿ.
ಹಾ, ಇದಪ್ಪ ಅಪ್ಪ ಕೊಟ್ಟಿದ ಮಾತು ಅಂದ್ರ. ತಮ್ಮ ಅರ್ಜುನ, ಆನೆಯಾಗಿ ಹುಟ್ಟಿ ಸೊಪ್ಪಿ ತಿನ್ನೋದಕ್ಕಿಂತ ಇರುವೆಯಾಗಿ ಹುಟ್ಟಿ ಸಕ್ಕರೆ ತಿನ್ನೋದು ಲೇಸಪ್ಪ. ಅಂದಂಗ ನಿನ್ನ ಹೊಲಕ್ಕೆ ಎಷ್ಟು ಬೆಲೆ ಬೇಕು ಕೇಳು. ನಮ್ಮ ಸಾವ್ಕಾರ ಕೊಡಕ್ ಅದಾರ. ಏನಂತಿ?
ಕುಲಕರ್ಣಿ, ಬೇಡುವ ಬಡವನಿಗೆ ಸಾಕೆಂಬುದೇ ಗೊತ್ತಾಗುವುದಿಲ್ಲವಂತೆ. ಅದಕ್ಕೆ ನೀವೇ ಹೇಳಿ ಎಷ್ಟು ಕೊಡ್ತೀರಿ ಅಂತ.
ಕುಲಕರ್ಣಿ, ಎಷ್ಟು ಖರ್ಚಾದ್ರೆ ಪರವಾಗಿಲ್ಲ, ಬಟ್ ನಮಗೆ ಹೊಲ ಬೇಕಷ್ಟೇ. ಏಯ್,
ನೋಡ್ತಮ್ಮ ಅರ್ಜುನ, ನಿನ್ನ ಒಟ್ಟು 3 ಎಕರೆ ಹೊಲ ಅಕ್ಕ 3 ಲಕ್ಷನೂ ಕೊಡ್ತೀವಿ. ನಿಮ್ಮ ತಮ್ಮ ಶಾಲೆ ಓದಿದ್ದೇನಂತೆ, ಅವನಿಗೆ ಒಂದು ನೌಕರಿನೂ ಕೊಡ್ತೀವಿ. ನೀವು ಅಂದ್ರ ನಿನ್ನ ಮನಸ್ಸಿಗೆ ಸಂತೋಷ ಪಡಿಸ್ಲಿಕ್ಕೆ ಒಂದು ಒಳ್ಳೆ ಹುಡುಗಿನೂ ಏರ್ಪಾಡು ಮಾಡ್ತೀವಿ. ಏ ತಮ್ಮ, ಇದೆಲ್ಲ ಈಗಿನ ಕಾಲದಾಗ ಕಾಮನು ಮರಯ್ಯ.
ಕುಲಕರ್ಣಿ, ಹೆಣ್ಣು ಎಂಡಕ್ಕೆ ಮಾರು ಹೋಗಿ ಹೊಲಸು ತಿನ್ನುವ ಕೆಲಸ ಮಾಡುವುದಿಲ್ಲ ಈ ಅನ್ನದಾತ ಅಂದಾಗ ಇನ್ನೊಂದು ಸಾರಿ ಇಂಥ ಅಲ್ಕಟ್ಟು ಮಾತು ನಿನ್ನ ಬಾಯಲ್ಲಿ ಬಂದಿದ್ದೆ ನಿಜವಾದರೆ ಕುತ್ತಿಗೆ ರಕ್ತ ಕುಡಿತೀನಿ ಮಗನ.
ಏ ತಮ್ಮ, ನೋಡಕ ಮುದುಕ್ ಮನುಷ್ಯ ಏನೋ ಮಣ್ಣು ತಿನ್ ಮಾತಂದ್ಯ. ನೀ ಹುಡುಗಿ ಒಲ್ಲೆ ಅಂದ್ರೆ ಬ್ಯಾಡ್ ಬಿಡು. ನಿಮ್ ತಮ್ಮ ನೌಕರಿ ತಗೊಳಂತೆ, ನೀ ರೊಕ್ಕ ತಗೊಳಂತೆ, ಏನಂತೆ?
ಕುಲಕರ್ಣಿ, ನೀನು ಮತ್ತು ನಿಮ್ಮ ಸಾಹುಕಾರ ನನ್ನ ಹೊಲಕ್ಕೆ ಬೆಲೆ ಕಟ್ಟಿದ್ದಕ್ಕೆ ನನಗೆ ಒಪ್ಪಿಗೆ ಇದೆ. ಆದರೆ ನಂದು ಒಂದು ಕಂಡೀಷನ್ ಇದೆ, ಅದಕ್ಕೆ ಒಪ್ಪಿಕೊಂಡರೆ ಮಾತ್ರ ನಾ ಹೊಲ ಕೊಡಲು ರೆಡಿ.
ಅಪ್ಪ ಅಲ್ಲಲೇ ತಮ್ಮ, ನೀನು ನಮ್ಮ ಮಾತಿಗೆ ಒಪ್ಪಿದಲ್ಲ, ಅಷ್ಟು ಸಾಕು ಯಪ್ಪ. ನಮ್ ಜೀವ ಹೋಗಿ ಬಂದಂಗ ಆತು ಮರೆಯ. ಈಗ ನಿನ್ನ ಹೊಲಕ್ಕೆ ಎಷ್ಟು ಬೆಲೆ ಬೇಕು ಕೇಳ, ನಮ್ಮ ಸಾವುಕಾರ ಇಲ್ಲಾದ್ರ ಕೊಡಕ ತಗೊಳ್ಳುವಂತ ಏನಂತೆ?
ಕುಲಕರ್ಣಿ, ನೀವು ಕಟ್ಟುತ್ತಿರುವ ಫ್ಯಾಕ್ಟರಿಯಲ್ಲಿ ಕಲಿತವರಿಗೆ ಉದ್ಯೋಗ ಸಿಗುತ್ತೆ ನಿಜ. ಆದರೆ ಸರ್ಕಾರ ಫ್ಯಾಕ್ಟರಿ ಕಟ್ಟಲು ನಿಗದಿ ಮಾಡಿರುವ ಜಮೀನು ಪಾಳು ಇಲ್ಲವೇ ಬಂಜರು ಭೂಮಿ. ಆದರೆ ನೀವು ಫಲವತ್ತಾದ ಕೃಷಿ ಭೂಮಿಯನ್ನೇ ಬಳಸಿಕೊಳ್ಳುತ್ತಿದ್ದೀರಲ್ಲ, ಯಾರು ಕೊಟ್ಟರು ಪರ್ಮಿಷನ್
ಹೇಳಿದ್ರೆ ಕಾನೂನು.
ಮೊದಲು ನನ್ನ ಪ್ರಶ್ನೆಗೆ ಉತ್ತರ ಕೊಡಿ.
ಅಲ್ಲೋ ತಮ್ಮ, ಕಾನೂನಂತ ಹೋದ್ರ ಮಣ್ಣು ಸಿಗಲಾರ್ದ ಕಾಲವಿದು. ಅಂತದ್ರಾಗ ಈ ಪರ್ಮಿಷನ್ ಈ ಕಾನೂನು ನಮ್ಮ ಸಾವುಕಾರ ರೊಕ್ಕ ರೊಕ್ಕ ಕೊಟ್ಟು ಖರೀದಿ ಮಾಡ್ಯಾರ. ತಮ್ಮ, ನೀ ಏನ್ ಜಿದ್ದಿ ಮಾಡಬೇಡ.
ಲೇ ಅರ್ಜುನ, ದುಡ್ಡು ಕೊಟ್ಟರೆ ಈ ದುನಿಯಾದಲ್ಲಿ ಸರ್ಕಾರ ಕಾನೂನು ಕಣ್ಣು ಮುಚ್ಚಿಕೊಂಡು ಕಂಡರೆ ಕಾಣದಂತೆ ಕುಳಿತು ಬಿಡುತ್ತೆ. ಅಂದ ಮೇಲೆ ನೀನು ತಲೆ ಕೆಡಿಸಿಕೊಳ್ಳದೆ ಬೇಡ. ಕುಲಕರ್ಣಿ, ಕೊಟ್ಟು ಮಾತಿನಂತೆ ತಂದು ಕೊಟ್ಟು ಬಿಡ ಹಣವನ್ನು.
ತಗೊಳಪ್ಪ ಅರ್ಜುನಣ್ಣ, ಇದರಲ್ಲಿ ಒಟ್ಟು 3 ಲಕ್ಷ ರೂಪಾಯಿ ರೊಕ್ಕ ಐತೆ, ಬರಬ್ಬರಿ ಐತಿಲ್ಲ ಅಂತ ಎಣಿಸ್ಕೊಂಬೋದು. ನನ್ನ ಎದುರಿಗೆ ಯಾಕೆ ಬೇಕಪ್ಪ ಅಯ್ಯಪ್ಪ ನಿನ್ನ ಸವಾಸ?
ಕುಲಕರ್ಣಿ, ನಾನು ಮೊದಲೇ ಹೇಳಿರಲ್ಲವೇ, ನನ್ನ ಕಂಡೀಷನ್ಗೆ ಒಪ್ಪಿಕೊಂಡರೆ ಮಾತ್ರ ಹೊಲ ಕೊಡಲು ರೆಡಿ ಅಂತ.
ಮತ್ತೇನಿಲ್ಲ ನಿನ್ನ ಕಂಡೀಷನು? ಮಾತಿನಂತೆ ದುಡ್ಡು ಕೊಟ್ಟಿರಲ್ಲ.
ಲೇ ಜಯರಾಜ್, ನೀ ಕೊಡುತ್ತಿರೋ ಹಣವನ್ನ ನಿಮ್ಮ ಹತ್ರ ಇಟ್ಟುಕೊಂಡು ಅಟ್ಲೀಸ್ಟ್ ಹಣ ತಿಂದು 3 ದಿನವಾದರೂ ಬದುಕಿ ತೋರಿಸಿ. ಒಂದು ವೇಳೆ ನೀವು ಬದುಕಿದರೆ ನಾನು ಮಾತು ಕೊಟ್ಟಂತೆ ಬಂದು ಹೊಲ ಬರೆದು ಕೊಟ್ಟು ಹೋಗುತ್ತೇನೆ. ಸತ್ತರೆ ನೀ ಕಟ್ಟುವ ಫ್ಯಾಕ್ಟರಿಯಲ್ಲಿ ನಿನ್ನನ್ನು ಮಣ್ಣಾಕಿ ಮುಚ್ಚಿ ಹೋಗುತ್ತೇನೆ. ಏನಂತೀರಿ?
ಲೇ ಸಕ್ಕಿನ ಮಗನವ ಅರ್ಜುನ, ಆಳಿಯನ್ನು ತಿಂದು ಬದುಕಲಕ್ಕೆ ನನ್ನೇನು ಧನವನ್ನು ತಿಳ್ಕೊಂಡೇನೆ ರಾಸ್ಕಲ್ಲನ ಮಗನೇ.
ನಿಂದೊಂದು ದೊಡ್ಡ ಕತೆ ಅದಪ್ಪ. ಅನ್ನನೂರಲ್ಲಿಗೆ ರೊಕ್ಕ ತಿಂದು ಬದುಕಕ್ಕಾಗತ್ತ ಅಯ್ಯಂಗ?
ಲೇ ಕುಲಕರ್ಣಿ, ದುಡ್ಡಿದ್ದರೆ ಏನು ಬೇಕಾದರೂ ಮಾಡಬಹುದೆಂದು ಹಮ್ಮಿನಿಂದ ಮಾತನಾಡೋದಕ್ಕಿಂತ ಮುಂಚೆ ತಿಳಿಯಬೇಕಾಗಿತ್ತಲೇ ಈ ಅನ್ನದಾತನ ತಾಕತ್ತು. ನಿಮ್ಮಂತವರಿಂದ ಅನ್ನ ಕೊಡುವ ಪವಿತ್ರ ಭೂತಾಯಿನ ಬಂಜಿ ಮಾಡಕ್ ಹೊಂಟೀರಲ್ಲ. ಹಣದ ಹಮ್ಮಿನಿಂದ ಕಾನೂನು ಪರ್ಮಿಷನ್ ಕೊಂಡುಕೊಳ್ಳಬಹುದು, ಆದರೆ ಹಗಲು ರಾತ್ರಿ ಅನ್ನದೇ ಭೂತಾಯಿಯಲ್ಲಿ ಒಡಲಲ್ಲಿ ಕೆಲಸ ಮಾಡುವ ನಮ್ಮಂತ ರೈತರ ಭೂತಾಯಿಯ ಒಡಲಿಗೆ ಕೈ ಹಾಕಲಿಕ್ಕೆ ಬಂದ್ರ ಮಕ್ಕಳು ಹೊತ್ತಿನಂತೆ ಅರ್ಧ ತಿಂದು ಬಿಟ್ಟರು. ಹುಷಾರ್.
ಲೇ ಸಕ್ಕಿನ ಮಗನ ಅರ್ಜುನ, ಓದಿನಂತ ಹೊರದು ತಿನ್ನಲು ಬಂದರೆ ಮರಳಿ ಕೊಬ್ಬಿದ ನಿನ್ನ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿ ನಾನು ಸಾಕಿದ ನಾಯಿಗಳಿಗೆ ಹಂಚಬೇಕಾಗ್ತತೆ ಮಗನೇ, ಎಚ್ಚರ.
ಲೇ ಸಾವುಕಾರ್, ಕೊಬ್ಬಿದ ಮನಸ್ಸಿನಿಂದ ಎದೆ ಉಬ್ಬಿಸಿ ಬಂದಿದ್ದೆ ನಿಜವಾದರೆ ನನ್ನ ಹೊಲದಲ್ಲಿ ಬೆಳೆದಿರುವ ಕಸದಂತೆ ಕೆತ್ತು ಹಾಕಿ ಹೊಸಗೆ ಹಾಕಬಲ್ಲೆ. ಹೆಣ್ಣು ಎಂಡಕ್ಕೆ ಮೋಸ ಹೋಗಿ ಅನ್ನ ಕೊಡುವ ಪವಿತ್ರ ಭೂತಾಯನ್ನೇ ಮಾರುವ ಬಂಡ ತಾಯಿ ಗಂಡ ರಾಜಕಾರಣಿಗಳಂದುಕೊಂಡಿರುವೆಯಾ ನನ್ನನ್ನು?
ನೇಗಿಲ ಯೋಗಿ ನಿಮ್ಮ ಜನ್ಮಕ್ಕ ಬೆಂಕಿ ಹಾಕ.
ಲೇ ಸಕ್ಕಿನ ಮಗನೇ ಅರ್ಜುನ, ನಿನ್ನ ಮೂರ್ಖತನದ ಮಾತಿಗೆ ಮರಳಾಗಿ ನಡೆಯಲು ಇದು ಧರ್ಮ ಈಗ ಒಲಲೇ, ಇದು ಕಲಿಯುಗ. ಈ ಕಲಿಯುಗದಲ್ಲಿ ಕುರುಡ ಕಾಂಚನ ಕುಣಿಸಿದಂತ ಕುಣಿಯುವ ಕಾಲವಿದೆ. ಅಂದಾಗ ದೊಡ್ಡತನದಿಂದ ದೊಡ್ಡ ಮಾತುಗಳನ್ನಾಡಿ ದಡ್ಡೆಲೆ ಬೀಳುವ ಕುರಿಯಾಗಿ ಮಾಡಲೇ.
ಲೇ ಸಾವ್ಕಾರ್, ಕುರಿಯಲ್ಲಲೇ ಇದು. ನಿಮ್ಮಂತ ರಾಕ್ಷಸರಿಗೆ ಒಂಚುವಾಗೆ ಕುಳಿತ ಹುಲಿ ಹಾಸಿದ ಹೆಬ್ಬಲೆ.
ಹುಲಿ ಲೇ, ನಿನ್ನಂತ ಹಿಂಡು ಹುಲಿಗಳನ್ನ ಸಾಕಿ ಸಲುವ ಗಂಡು ಹುಲಿ ಈ ಜೈರ ಅಂದಾಗ ಷಂಡತನದಿಂದ ಬಣ್ಣ ಧೈರ್ಯ ಮಾಡಿ ಬಂದರೆ ಇಂಡನಾಗಲಿದ ಗೋವಿನಂತ ಮಸರಕ್ಕೆ ಕಳಿಸಿಕೊಡುವ ಎಚ್ಚರ.
ಲೇ ಜಯರಾಜ್, ಹಾಗೆಂದ ಮಾತ್ರ ಸೇಡಿಗೆ ಬಿದ್ದರೆ ಜೀವ ಹೋದರೂ ಹಿಂಜರಿಯುವುದಿಲ್ಲ. ಈ ಪಣದಟ್ಟ ಛಲದಂಕ ಮಲ್ಲ ಅರ್ಜುನನ ಮಾತ್ರ ಮರೆಯಬೇಡ.
ಅಲ್ಲೋ ತಮ್ಮ ಅರ್ಜುನಣ್ಣ, ಸ್ವಲ್ಪ ಸಮಾಧಾನ ಮಾಡ್ಕಪ್ಪ, ಸ್ವಲ್ಪ ಸಮಾಧಾನ ಮಾಡ್ಕೋ.
ಲೇ ಸಾವ್ಕಾರ್, ಮುತ್ತಿನಂತೆ ಮಾತು ಹೇಳ್ತೇನೆ ಕೇಳು. ನೀ ಕೊಡುವ ನನ್ನ ಹೊಲದ ಬದಿವಿನಲ್ಲಿ ಬೆಳೆಯುವ ಕರಿಕೆ ಪಾತ್ರೆಗೆ ಸಮ. ಲೇ ಕುಲ್ಕರ್ಣಿ, ನಿನಗೂ ಮತ್ತು ನಿಮ್ಮ ಸಾವುಕಾರನಿಗೆ ಹೇಳ್ತೇನೆ ಕೇಳು. ಇನ್ನೊಂದು ಸಾರಿ ನನಗೆ ಅನ್ನ ಕೊಡುವ ಪವಿತ್ರ ಭೂತಾಯಿಯ ವಿಷಯಕ್ಕೆ ಬಂದ್ರ ಮಕ್ಕಳ, ನನಗೆ ಅನ್ನ ಕೊಡುವ ಭೂತಾಯಿಯ ಗರ್ಭದಲ್ಲಿ ಮುಚ್ಚಾಕಬೇಕಾಗುತ್ತದೆ. ಎತ್ತರ.
ಸಾವ್ಕಾರ ಏನ್ ಮಾತನಾಡಿದ್ರಿ ಅವಾಗ? ಮಣ್ಣ ಮುಚ್ಚ ಮಣ್ಣಾಗ ಬಿಡ್ತಾರಂತ. ಇವನ್ ಕಣ್ಣಾಗ ನಾವೇನ್ ಪುಟ್ಬಾತಿ ಅಣ್ಣ ಕಾಣಕ್ ಕಾಣ್ತೀವ ಹೆಂಗ?
ಲೇ ಕುಲಕರ್ಣಿ, ಮುಚ್ಚಲೆ ಬಾಯಿಯನೇ.
ಲೇ ಅರ್ಜುನ, ಒಂದು ಕೌರವರು ಪಾಂಡವರು ಶೇಡಿಗಾಗಿ ರಣಭೂಮಿಯಲ್ಲಿ ಮಣ್ಣು ಮುಖ್ಯವಾದರು. ಹಾಗೆ ಈ ರಣಕಶಪು ತನ್ನ ಸೋದರನ ಸಾವಿನ ಸೇಡಿಗಾಗಿ ದೇವಾನ ದೇವತೆಗಳಿಗೆ ಬಲಿ ತೆಗೆದುಕೊಳ್ಳುತ್ತೆ. ನರಸಿಂಹನ ಕೈಯಲ್ಲಿ ಸಿಕ್ಕು ಹತರಾಗಲಿಲ್ಲವೇ? ಅಂದಾಗ ಇದೇ ಸೇಡಿಗಾಗಿ ಸಮಯ ನೋಡಿ ನಿನ್ನ ಮನೆತನವು ಸರ್ವನಾಶ ಮಾಡುವವರೆಗೂ ಸಮಾಧಾನವಿಲ್ಲ ಈ ಜಯರಾಜನಿಗೆ.
ಸಾವ್ಕಾರ, ಇದಕ್ಕೊಂದು ವ್ಯವಸ್ಥೆ ಮಾಡಿಬಿಡ ನಡ್ರಿ. ಯಾಕಂದ್ರೆ ಇಲ್ಲಿ ಕುಂತು ಕೈಗಳು ಸರಿ ಲೋಯಪ್ಪ. ಅವ ಏನೋ ಅರ್ಜುನ್ ಮುಂದೆ ಹೇಳಿಬಿಟ್ಟ ಅಂದ್ರ ಅವ ಬೆಂಕಿ ಬೆಂಕಿ ಹಿಡ್ದಂಗೆ ಹೇಳೋ ಮಗದನಪ್ಪ ಯಪ್ಪ. ಸಾವ್ಕಾರ, ಯಾಕೆ ಬೇಕು ನಡಿ ಸಾವ್ಕಾರ, ಹೋಗೋಣ.